ಅಲ್ಲ, ಸರ್ಕಾರಿ ಅದರಿಂದ ನೀವು ಒಂದು ಲೆಟರ್ ಕೊಡ್ರಿ.
ಸರ್ಕಾರ. ಯಾಕಂದ್ರೆ ಈಗ ನಮಗೆ ಈಗ ಟಿ ಈಗ ನಮಗೆ ಬೇರೆ
ಬಟ್ ಈಗ ನೀವು ಇದೇ ಪ್ಲೇಸ್ ಈ ಅಮೌಂಟ್ ಏನಿದೆಯೋ ಅದು ಇರುವಂತ ಆರ್ ಆರ್ ನಂಬರ್ಗೆ ಟ್ರಾನ್ಸ್ಫರ್ ಆಗುತ್ತೆ.
ಅಲ್ಲ ಸರ್, ಆಗುತ್ತೆ. ಈಗ ನಮ್ಮಲ್ಲಿ ಅಮೌಂಟ್ ಇಲ್ವಲ್ಲ, ಅಷ್ಟೊಂದು ನಾವು ಎಲ್ಲಿಂದ ತಂದು ಕೊಡೋದು?
ಅದು ಅದನ್ನ ಏನ್ ಮಾಡ್ಬೇಕು ಅಂದ್ರೆ ನೀವು ಲೆಟರ್ನ ಕರೆಸ್ಪಾಂಡೆನ್ಸ್ ಮಾಡ್ಬೇಕು. ನಿಮ್ಮ ಇಲಾಖೆ ಕರೆಸ್ಪಾಂಡ್ ಮಾಡಿ, ಹಿಂದೆ ಈ ತರ ಹೈಸ್ಕೂಲ್ ಇತ್ತು, ಹಾಗಾಗಿ ಅವರು ಹಣ ಪಾವತಿಸ ಬಿಟ್ಟು ಹೋಗಿದ್ದಾರೆ, ಹಂಗಾಗಿ ಇದನ್ನ ಪಾವತಿಸಬೇಕಾದ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ.
ಸರ್, ಮಾಡಿದ್ದೀವಿ
ನಮ್ಮ ಪವರ್ ಸಪ್ಲೈ ಡಿಸ್ಕನೆಕ್ಟ್ ಆಗೋದ್ರಿಂದ ನೀವು ಅದನ್ನ ಆ, ಪಾವತಿಸಬೇಕು ಅಂತೇಳಿ ಬರೀರಿ. ಸಂಬಂಧಪಟ್ಟ ಯಾರು ಇರ್ತಾರ ಅವರು ಅಪ್ರೂವಲ್ ಕೊಡ್ತಾರೆ, ನೀವು ಪೇಮೆಂಟ್ ಮಾಡ್ಬೋದು.
ಸರ್, ಈಗ ಆಲ್ರೆಡಿ ಆಫೀಸ್ ಕೊಟ್ಟಿದ್ದೀವಿ. ಅಲ್ಲಿಂದ ನಮಗೆ ಸುಮಾರು ಎರಡು ವರ್ಷದಿಂದ ಕೊಡ್ತಾನೆ ಇದ್ದೀವಿ. ಅದರಿಂದ ನಮ್ಗೇನು
ಈಗ ನೀವೊಂದು ನನಗೆ ಲೆಟರ್ ಕೊಡಿ, ನಾನೊಂದು ಆರು ತಿಂಗಳಾಯ್ತು, ಇದ್ರ ಸ್ಕೂಲ್ ಇರೋದ್ರಿಂದ ಸಾಲ್ವ್ ಮಾಡೋಣ. ಇದೆ ಏನಾಗುತ್ತೆ ಅಂದ್ರೆ ಒಂದೊಂದ್ಸತಿ ಪವರ್ ಸಪ್ಲೈ ಕೊಡಬೇಕು. ಇದು ಎನ್ ಜೆ ಫೀಡರ್ಸ್ ಅಂದ್ರೆ ನಿರಂತರ ಜ್ಯೋತಿ ಯೋಜನೆಯ ಫೀಡರ್ ಆಗಿರೋದ್ರಿಂದ ನಾವು ನಿರಂತರ ಸಪ್ಲೈ ಕೊಡ್ತೀವಿ. ಜೊತೆಗೆ ಈ ಪಂಚಾಯತಿ ವ್ಯಾಪ್ತಿಗೆ ನಾವು ಒಂದು ಗ್ರೂಪ್ ಅನ್ನು ಮಾಡಿದ್ವಿ, ವಾಟ್ಸ್ಆಪ್ ಗ್ರೂಪ್. ನಾವು ಏನಾದ್ರೂ ಬ್ರೇಕ್ ಡೌನ್ಸ್ ಆದಾಗ ಇಷ್ಟು ನಿಮಿಷಗಳ ಕಾಲ ಪವರ್ ಸಪ್ಲೈ ಇರಲ್ಲ, ಈ ಟೈಮಲ್ಲಿ ನಾವು ಸಪ್ಲೈನ ನೀಡ್ತೀವಿ, ಈ ಇಂತಹ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ನಾವು ಗ್ರೂಪ್ ಅಲ್ಲಿ ಹಾಕ್ತೀವಿ. ನಿಮ್ಮ ಗ್ರೂಪ್ ಅಲ್ಲಿ ಆಡ್ ಮಾಡ್ತೀವಿ. ಆ ಟೈಮಲ್ಲಿ ನೀವು ಏನಾದರೂ ಇದ್ರೆ ನಾವು ಅದಕ್ಕೆ ಇನ್ಫಾರ್ಮ್ ಮಾಡಿರ್ತೀವಿ, ಇಂಥ ಟೈಮಲ್ಲಿ ಪವರ್ ಸಪ್ಲೈ ಹೋಗುತ್ತೆ ಅಂತ. ಅದನ್ನ ನಾವು ಗ್ರೂಪ್ ಅಲ್ಲಿ ಮೆಸೇಜ್ ಹಾಕ್ತೀವಿ.